Audio Jungle. Audio Jungle.
ಕೇರೆಗೆ ನೀರು ಬಿಡುವಂತೆ ರಾಷ್ಟ್ರೀಯ ಹೆದ್ದಾರಿ ಬಂದು ಮಾಡಿ ಕನ್ನಡ ಸಂಘಟನೆಗಳ ಪ್ರತಿಭಟನೆ. ಔರಾದದ ಏಕಂಬ, ಹುಲ್ಯಾಳ, ಖಂಡೇಕೇರಿ, ಜಮಲಪುರ ಕೆರೆಗಳ ನೀರು ಬಿಡದೇ ಇರುವ ಕಾರಣ ಬೀದರದ ನಾಂದೇಡ ರಾಷ್ಟ್ರೀಯ ಹೆದ್ದಾರಿ ಬಂದು ಮಾಡಿ ನಾರಾಯಣಪುರ ಹತ್ತಿರ ಇರುವ ಸೇತುವೆ ಮೇಲೆ ಪ್ರತಿಭಟನೆ ಮಾಡಲಾಗಿತ್ತು. ಪ್ರತಿಭಟನಾ ಸ್ಥಳಕ್ಕೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು, ಕನ್ನಡಪರ ಸಂಘಟನಾ ಅಧ್ಯಕ್ಷರುಗಳು ಮನವಿಯನ್ನು ಸಲ್ಲಿಸಿದರು. ನಮ್ಮ ನಾಲೆ ಕೆರೆ ನೀರು ಬಿಡುವುದರಿಂದ ಬಾಂದಲಗಾವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸುಮಾರು ಗ್ರಾಮಗಳ ರೈತರಿಗೆ ಅನುಕೂಲವಾಗುತ್ತದೆ. ನೀರಿಲ್ಲದ ಹಿಂಗಾರು ಬೆಳೆ ಹಾಳಾಗಿ ಹೋಗುತ್ತಿದೆ. ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಕೋಟ್ಯಾಂತರ ರೂಪಾಯಿ ಖರ್ಚುಗಳು ಮಾಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಆಗಿದೆ. ನೀರು ಕೆರೆಗೆ ಬಿಡಿ, ನೀರಿನಿಂದ ನೂರಾರು ರೈತರಿಗೂ ಹಾಗೂ ಜಾನುವಾರುಗಳಿಗೂ ಅನುಕೂಲವಾಗುತ್ತದೆ. ತಾವು ಒಂದು ವೇಳೆ ನೀರು ಬಿಡದೆ ಹೋದರೆ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತು ಐದರಂದು ಮಧ್ಯಾಹ್ನ ಎರಡು ಗಂಟೆಗೆ ಸಣ್ಣ ನೀರಾವರಿ ಇಲಾಖೆಯ ಬೀದರ್ ಜಿಲ್ಲೆಯ ಕಚೇರಿಯ ಎದುರುಗಡೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಕನ್ನಡ ಪರ ಸಂಘಟನೆ ಅಧ್ಯಕ್ಷರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ ಯಡವೆ ಕನ್ನಡ ಪರ ಹೋರಾಟಗಾರರು, ಅನಿಲ್ ಬೇಲೂರೆ ತಾಲೂಕಾ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ, ಶಿವಶಂಕರ ನಿಸ್ಪತ್ತೆ ತಾಲೂಕಾ ಅಧ್ಯಕ್ಷರು ಕನ್ನಡ ಸೇನೆ, ಅನಿಲ್ ದೇವಕತ್ತೆ ತಾಲೂಕಾ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, ಬಾಲಾಜಿ ದಾಮ ತಾಲೂಕಾ ಅಧ್ಯಕ್ಷರು ನಮ್ಮ ಕನ್ನಡ ಸೇನೆ, ಪ್ರಶಾಂತ್ ಸಿಂಧೆ ತಾಲೂಕಾ ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ನಾರಾಯಣ ರೈತರು, ಬಾದಲ್ಗಾಂವ್ ರೈತರು ಹೋರಾಟದಲ್ಲಿ ಪಾಲ್ಗೊಂಡರು.
ಇಡೀ ಕೆರೆಗಳದ ನಾ ಐದು ಕೆರೆ ಔರಾದ್ ಹಿಡ್ಕೊಂಡು ಐದು ಕೆರೆ ಆಗ್ತಾವ. ಔರಾದ್ ಕೆರೆನಲ್ಲಿ ನೀರಿದ್ರೆ ಆಟೋಮೆಟಿಕ್ ಹೊರಗೆ ಬರ್ತಾವ. ಅದಕ್ಕೇನು ಗೇಟ್ ನೀವು ತೆಗೆಯೋ ಅವಶ್ಯಕತೆನೇ ಇಲ್ಲ. ಇವು ನಾಲ್ಕು ಕೆರೆ, ಈ ಐದು ಕೆರೆಯಲ್ಲಿ ಯಾರ್ಯಾರ್ದು ಹೊಲಗಳು ಹೋಗ್ಯಾವ ಅವರಿಗೆಲ್ಲ ಕಾಂಪೋಸಿಷನ್ ಸಿಕ್ಕ ಸರ್. ಹಾ, ಕಾಂಪೋಸಿಷನ್ ಸಿಕ್ಕಿಲ್ಲ. ಅದೇ ಇವು ಐದು ಕೆರೆಗಳು ತುಂಬಿ ಈ ಹಳ್ಳಕ್ಕೆ ನೀರು ಬಂದಿ ನಮ್ಮ ಹೊಲಗಳೆಲ್ಲ ಹರ್ಕೊಂಡು ಹೋಗ್ಯಾವ. ನಮಗೆ ಯಾರ ಒಂದ್ ರೂಪಾಯಿ ಕೊಟ್ಟಿರಿ ನೀವು ಗೌರ್ಮೆಂಟ್ದವ್ರು? ಕೊಟ್ರೇನು? ನಿಮ್ಮ ಇಲಾಖೆದಿಂದ ಯಾರಿಗಾರ ಕೊಟ್ರೇನು? ಇಲ್ಲ. ಪ್ರತಿ ಒಬ್ಬ ರೈತಂದು, ಈ ಪ್ರತಿ ಒಬ್ಬ ರೈತಂದು ಎಕರೆ, ಅರ್ಧ ಎಕರೆ, ಎರಡು ಎಕರೆ, ಮೂರ್ ಮೂರ್ ಎಕರೆ, ನಂದು ನಾಲ್ಕು ಎಕರೆ ಹಿಡ್ಕೊಂಡು ಇಲ್ಲಿ ಹೊಲಗಳವ. ಯಾರಿಗಾರ ಕೊಟ್ಟಿರೇನು? ಮ ನಿಮ್ ನೀರ್ ಅವ್ರು ಬಿಡಬೇಡ ಅಲ್ಲತ್ತಾರ ನೋಡ್ರಿ. ಈಗ ನೀರ್ ನಮ್ಮ ಮಳೆಗಾಲದಾಗ ನೀವು ನೀರ್ ಬಿಡಬೇಡ. ಅವ್ರಿಗೆ ಅಡ್ಗೋಡಿ ಹಾಕ್ಯಾಕ ಕಡೆ ಆ ದುಡ್ಕನಾಳ ಅಡ್ಗೋಡಿ ಹಾಕ್ಯಾಕ ನಿಮ್ ನೀರೇ ಬೇಡ. ಮತ್ ನಿಮ್ ನೀರ್ ತಗೊಂಡ್ ನಮ್ಮ ಹೊಲ ಯಾಕೆ ಖರಾಬ್ ಮಾಡ್ಕೊಂಬರಿ? ನಮ್ಮ ಹೊಲ ನಾವು ಹೊಲಾರ ಮಾಡ್ಕೋತೇವ್, ನಮ್ಮ ಹೊಲ ನಾವು ಹೊಲಾರ ಮಾಡ್ಕೋತೇವ್ ಸರ್. ನೀವು ಬಿಡಬೇಡ ಅಂತ ಅವ್ರದ್ ಮಾತು ಹೆಂಗ್ ಕೇಳ್ತೀರಿ ನೀವು? ನನಗೆ ಅದು ಹೇಳು. ಹಾ ಸರ್, ಇವತ್ತು ಅವ್ರದು ಕುಡಿಯೋಕ್ ನೀರಿಂದ ಹಾಲಹಳ್ಳಿದಿಂದ ನಮ್ಮಲ್ಲಿ ಕಲೆಕ್ಷನ್ ಅದ. ಹಾ, ಬ್ಯಾಲ ಹಳ್ಳಿದಿಂದ ನದಿಗೆ ನೀರ್ ಹರಿಸ್ಲತ್ತಾರ. ನೀವು ಒಂದ್ ಹಳ್ಳಕ್ ನೀರ್ ಹರ್ಸೋದಾಗಲ್ಲ ಈಗ ನಾಲ್ಕು ಕೆರೆ. ಹಾ.
ಬಿಟ್ಟಿದ್ದೇವಿಲ್ರಿ ಹೋದ ಹೋದ
ಬಿಟ್ ಬಿಟ್
ಬಿಟ್ಟಿದ್ದೇವೆ ಕೇಳ್ರಿ ನೀನು ಫ್ಲೋ ಇತ್ತು.
संगमेश संगमेश साहब, बारह साल से तुमको रिक्वेस्ट कर रहे हैं हम।
बारह साल नहीं
डेली तुम आ रहे, प्लॉट के ऊपर तीन बार आए थे तुम। कितने बार रिक्वेस्ट करना तुमको? दो भी गेट नहीं बिठाते तुम।
नहीं जी, वो गेट
ಸರ್, ಇನ್ನೊಂದು ಹೇಳ್ತಾ, ಒಂದು ನಿಮ್ಗೆ ನೀವು ಅವ್ರು ರೈತರು ಬಿಡ್ಕೊಡಲಿಗ್ಯಾರ ಎಂಬ ಮಾತಿಗೆ ಹೇಳ್ದ ಸರ್. ಇನ್ನೂ ಒಂದು ಖಂಡೆಕೆರೆ ಕೆರೆದು, ಆ ಕೆರೆ ಯಾವ್ದಾದ್ರು ಊರಿಗೆ ವಾಟರ್ ಸಪ್ಲೈ ಕಲೆಕ್ಷನ್ ಅದನ ಇಲ್ಲ. ನಮಗ್ ನಾವು ನೋಡ್ಕೊಂಡಿನೂ ಇರ್ತೇವೆ ಸರ್. ಯಾವ ಕೆರೆ ಯಾವ ಊರಿಗೂ ವಾಟರ್ ಸಪ್ಲೈ ಇಲ್ಲ.
ಸರ್, ಕುಡಿ ಈ ಮೂರು ಊರಾಗ ನೀರ್ ಕುಡಿಯಕ್ಕಿಲ್ಲ.
ಒಂದು ಆ ಒಂದು ಮತ್ತು ಯಾವುದೇ ಕೆನಲ್ ಇದ್ರದಿಂದನೂ ಹೊಲಕ್ಕೂ ಹೋಗಲ್ಲ ಖಂಡಕೆರೆ ಕೆರೆ, ಅದು ಒಂದು. ಇನ್ನು ಜಮ್ಮಲ್ಪುರ್ ಅದಕ್ಕೂ ಯಾವ ಕೆನಲ್ ಇಲ್ಲ, ಕೆನಲ್ಲೂ ಇಲ್ಲ. ಅದ್ರದಿಂದ ಯಾವ ಊರಿಗೂ ವಾಟರ್ ಸಪ್ಲೈ ಇಲ್ಲ, ವಾಟರ್ ಸಪ್ಲೈ ಎಲ್ಲೂ ಇಲ್ಲ. ಹಾ, ಮತ್ ಇದು ಮತ್ ಹುಲ್ಯಾಳ ಹುಲ್ಯಾಳದು ಏನಲ್ಲೂ ಸ್ವಲ್ಪ ಏನ್ ಥೋಡೆ ಕೆನಲ್ ಇದನ್ನು ನಂಗೆ ಬರೋ, ಬಟ್ ರೈತರಿಗೆ ಕೆನಲ್ ಇರೋ ಅಂತ ಕೆರೆ ಅಂದ್ರೆ ಒಂದು ಎಕ್ಕಂಬ. ಆ ಮತ್ತೆ ಎಕ್ಕಂಬದ ಒಂದ್ರ ಬಿಟ್ಟು ನೀವು ಬಾಕಿಗಳಿದ್ರೆ ಕೆರೆಗಳು ನೀರು ಬಿಡ್ಬೇಕಲ್ಲ. ನಾವು ಆ ಕೆರೆ ನೀರಿಗೆ ನೀವ್ ಏನ್ ಮಾಡೋರು ಇದ್ದೀರಿ ಅದು ಹೇಳ್ರಿ. ನಾವು ಕೆರೆ ಖಾಲಿ ಆದ್ರೆ ಏನೋ ಹೋಳಿ ಎತ್ತಲಕ್ ರೈತರಿಗೆ ಅನುಕೂಲ ಅದ ಅದು. ಅದ್ರಾಗಿನ್ ಮಣ್ಣು ಒಯ್ದು ರೈತರು ಹೊಲ್ದಾಗ ಬಿ ಹಾಕೋತಾರ. ಬಟ್ ನಾವು ಕೆರೆ ಖಾಲಿ ಮಾಡಕ್ ತಲತ್ತಿಲ್ಲ ಸರ್. ನೂರು ಪರ್ಸೆಂಟ್ ಆ ಕೆರೆಯಲ್ಲಿ ನೀರವ ಸರ್, ನೂರು ಪರ್ಸೆಂಟ್ ಆ ಕೆರೆಯಲ್ಲಿ ನೀರವ. ನಮಗ್ ಕೇವಲ ಹತ್ತು ಪರ್ಸೆಂಟ್ ನಾಲ್ಕು ಕೆರೆಯಿಂದ ಹತ್ತತ್ತು ಪರ್ಸೆಂಟ್ ನೀರ್ ಬಿಟ್ರೆ ಅಂದ್ರೆ ನಮ್ ಬ್ರಿಡ್ಜ್ ತುಂಬ್ತಾವ ನಮ್ ಬ್ರಿಡ್ಜ್ ಸರ್.
ಮಾಡ್ತೇವ್ರಿ ಮಾಡ್ತೇವ್ರಿ. ಇಲ್ಲ, ಮಾಡ್ತೇವೆ ಮಾಡ್ತೇವಲ್ಲ, ರೈತರು ರೋಡಿ ಬಂದ್ಮೇಲೆ ಮಾಡ್ತೀರೇನ್ ನೀವು? ಮನವಿ ಕೊಟ್ಟು ನೀವು ಏನ್ ಮಾಡತ್ತೀರಿ ದಿನ?
ನೀವು ಸ್ಟಾರ್ಟ್ ಮಾಡ್ಬೇಕು ಕೆಲಸ.
ನಿಮ್ ಕೆಲಸ ಏನದ?
ಈಗ ಸರ್ ಇಲ್ಲಿವರೆಗೂ ಬಹಳಷ್ಟು ಇದು ಆಗ್ಯದ ಸರ್. ಈಗ ಲಾಸ್ಟ್ ಮನವಿ ನಿಮಗೆ ಕೊಡ್ಲತ್ತೇವೆ ಸರ್. ಲಾಸ್ಟ್ ಮನವಿ ಇವಾಗ ನಾವು ನಾಲ್ಕು ನಾಲ್ಕನೇ ತಾರೀಕು ಶನಿವಾರವರೆಗೂ ಎರಡ್ ಮೂರು ದಿವಸದಲ್ಲಿ ನಮಗ್ ನೀರಿನ ಸಮಸ್ಯೆ ಬಗೆಹರಿಸಿ ನೀರ್ ಬಿಡ್ರಿ ಸರ್. ಒಂದ್ ವೇಳೆ ನಾಲ್ಕನೇ ತಾರೀಕು ನೀವು ನೀರ್ ಬಿಡದೆ ಹೋದ್ರು ನಾವು ಇಡೀ ಇಡೀ ರೈತರು ಮೂರು ಊರು ರೈತರು ಬಂದು ನಿಮ್ದು ಜಿಲ್ಲಾ ಕಚೇರಿದಾಗ ಉಗ್ರ ಹೋರಾಟ ಮಾಡ್ತೀವಿ. ಅಲ್ಲಿ ಬಂದೇವು ಅಂದ್ರೆ ನಾವು ಮತ್ತೆ ಅಲ್ಲಿ ಉಸ್ತುವಾರಿ ಸಚಿವರು ಬರಸ್ತಾನೆ, ಅಲ್ಲಿ ನಾವು ಹೋರಾಟ ನಿಲ್ಲಲ್ಲ. ಇಲ್ಲೇ ನಿಮಗೆ ಡಿಫೆಂಡ್ ಆಗಿ ಹೇಳೋದು. ಹಾ, ಇದು ತಮ್ಮ ಮೂಲಕನೇ ಅದ ಸರ್ ಇದು. ಹಾ, ಅದು
ಹಿಂಗೆ ಎಲ್ಲರೂ ಹಿಂಗೆ ನಿಂದ್ರಿ, ಹಿಂಗೆ ಇಲ್ಲಿ ತಗೋರಿ.
ಕಡ್ಬ ಇಲ್ಲ, ಪೈಲ ಲೆಟರ್ ತಗೋರ್ ಸರ್. ಅಮರ್.
ಇದು ನಾರಾಯಣಪುರ ಈ ಮೂರು ಊರಿಗೆ ನೀರು ಹೋಗ್ತದೆ.
ನೋಡಿ, ಮ್ಯಾಲ ರಿಪೋರ್ಟ್ ಮಾಡ್ರಿ ಡಿ ಸಿ ಅವ್ರಿಗೆ, ಎಲ್ಲ ಸಮಸ್ಯೆ ಇದೆ ಅಂತ.
ಡಿ ಸಿ ಅವ್ರದ್ದು ಡಿ ಸಿचं काय हे नाही, ह्यानेच आहे त्याच्या ऑफिसर. पाण्याचं पाणीचं काय बी संबंध आहे यांनाच आहे.
ಎಲ್ಲ ಪರಿಸ್ಥಿತಿ बघून
नाही, ह्यानेच थोडं आता त्यासाठी तर त्यांना बोललेलं की आम्ही इथं दाखवासाठी तर ते नीर दाखवासाठी तर
ನಿಂದಿರ್ಲಕ್ ಬರಲ್ಲ.
ಇವಾಗ ಮಾಡ್ತೀನಿ.
क्या बोले? प्रॉब्लेम ಅದ ಎಲ್ಲನೇ ಅದ.
ಈ ಹಳದ ನೀರಿದ್ರೆ
ಅಲ್ಲಿ ಪೂರಾ ಟೆಗ್ಗದ.
ಆ ಬ್ರಿಡ್ಜ್ದಾಗ ಈ ಹಳದಾಗ ನೀರಿದ್ರೆ ನೀರಿಲ್ಲ, ನೀರಿಲ್ಲ. ಕನ್ವಿನ್ಸ್ ಮಾಡಿ ನೀರು ನಿಮಗ್ ಕೇಳಲ್ಲ ಹೋದ್ರ ಅಂದ್ರೆ ಪೊಲೀಸ್ ವ್ಯವಸ್ಥೆ ತಗೋರಿ, ಪೊಲೀಸ್ ಬಂದೋಬಸ್ತ್ ತಗೊಂಡ್ ಹತ್ರಿ. ಈಗ ಹಾಲಳಿದಿಂದ ನಮ್ಮ ಅವ್ರದ್ ನೀರು ಬಿಡಲು ಹೋಗಿರಿ ಇದೇ ತರ ಆ ಕೆರೆದಿಂದು ತೊರಿದಿಂದು ಆ ಹಳಲಿಳಿದಿಂದ ಅವ್ರದ್ ಬಿಡಲು ಹೋದ್ರು. ನಮ್ಮ ಚೀಫ್ ಆಫೀಸರ್ ಡೈರೆಕ್ಟ್ ಪೊಲೀಸ್ ಠಾಣೆ, ಕುಸ್ನೂರ್ ಪೊಲೀಸ್ ಠಾಣೆಗೆ ಹೋಗಿ ಪಿ ಎಸ್ ಅವ್ರಿಗೆ ಹೋಗಿ ಕೇಸ್ ಮಾಡಿ ನೀರು ಬಿಟ್ಟಾರ. ನೀರು ತಡೆ ಹಿಡಿಲಕ್ಕೆ ಯಾರ್ದಿಲ್ಲ. ಒಂದು ಬರಗಾಲದಾಗ ಎರಡ್ ಸಾವಿರದ ಇದ್ರಾಗ ನಮ್ ಹದಿನೇಳರಾಗ ಬರಗಾಲ ಬಂತು. ಬರಗಾಲದಾಗ ಇಡೀ ನಮ್ಮ ಹೊಲ್ದಾಗ ಇದ್ದಿನ ಬೋರ್ಗಳು ಹಿಡ್ಕೊಂಡು ನೀವು ಕಬ್ಜಾ ಮಾಡ್ಯಾರ ಗೌರ್ಮೆಂಟ್ ಡಿ ಸಿದಾಗ. ಅಷ್ಟು ಗೌರ್ಮೆಂಟ್ ನಮ್ಮ ಪ್ರೈವೇಟ್ ಹೊಲ್ದಾಗಿಂತ ಕಬ್ಜಾ ಮಾಡ್ಯಾರ. ನೀರಿಗೆ ಯಾರಿಗೂ ತಡೆ ಹಿಡಿದಿಲ್ಲ. ಅವ್ರಿಗೆ ನೀರ್ ಬೇಕು, ಮಂದಿಗೆ ನೀರು.